ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಅಜಿತ್ ಭೂಮಿಯ ನಡುವೆ ಇದ್ದಂಥ ಮದುವೆ ಗುಟ್ಟು ರಟ್ಟಾಗಿದೆ. ಆ ಮನೆಯವ್ರು ಎಲ್ಲರೂ ಮುಂದೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮದುವೆ ಹಾಗೆ ಇಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು ಅನ್ನೋ ವಿಶ್ವ ಬಟಾಬೈಲಾಯ್ತಾ. ದೇವಸ್ಥಾನದಲ್ಲಿ ಇದ್ದಂತಹ ಶಾರದ ಮನೆಯವರ ಕಣ್ಮುಂದೆ ಪ್ರತ್ಯಕ್ಷಗೊಂಡ್ರ ಗುರುಗಳು ಹೇಳಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮಕ್ಕನ ಜೊತೆ ಮಾತಾಡಬೇಕು ಅಂತ ಹೇಳಿ ಭೂಮಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಫೋನಲ್ಲಿ ಮಾತಾಡಬೇಕಿದ್ರೆ ಯಾವುದೋ ಒಂದು ಕಳ್ಳ ಬಂದು ಆಕೆಯ ಮಾಂಗಲ್ಯ ಸರ್ವನ್ನ ಕಿತ್ಕೊಂಡು ಓಡ್ತಿರ್ತಾನೆ. ಅದೇ ಟೈಮ್ಗೆ ಭೂಮಿ ಇನ್ನೂ ವಾಪಸ್ ಬರಲೇ ಇಲ್ವಲ್ಲ ಅಂತ ಹೇಳಿ ಅಜಿತ್ ಕೂಡ ಹೊರಗಡೆ ಬರ್ತಾರೆ. ಆಗ ಭೂಮಿ ನನ್ನ ಮಂಗಲ್ಯ ಸರ ಕಿತ್ಕೊಂಡು ಹೋಗ್ತಿದ್ದಾನೆ ಅಂತದಾಗೆ ಅವ್ರ ಮೇಲೆ ಅಜಿತ್ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದೆ ಹೊಡೆದಾಟ ಬಡ್ದಾಟ ಶುರುವಾಗುತ್ತೆ. ಇತ್ತ ಕಡೆ ಸಂಗೀತ ಅವರ ಮರು ಮದುವೆಗೆ ಸಮಯ ಮುಹೂರ್ತ ಮೀರ್ತಾ ಇದೆ. ಈ ಕಡೆ ಏನಿದು ಅಜಿತ್ ಮತ್ತೆ ಭೂಮಿ ಹೋದವರು ಬರಲೇ ಇಲ್ವಲ್ಲ ಅಂತ ಅನ್ಕೊಂಡು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ. ಆದರೆ ಮುಹೂರ್ತ ಮೀರ್ತದೆ ಅಂತ ಗೊತ್ತಾಗ್ತಿದ್ದಾಗನೇ ಅವರು ಬರ್ತಾರೆ. ನೀವು ಮರುಮಾಂಗಲ್ಯ ಧಾರಣೆ ಆಗಲಿ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಹಾಗಾಗಿ ಶಾಸ್ತ್ರೋಕ್ತವಾಗಿ ಮರುಮಾಂಗಲ್ಯ ಧಾರಣೆಗೆ ಎಲ್ಲ ರೀತಿಯ ಸಿದ್ಧತೆಗಳು ಆಗತ್ತೆ. ಈ ಕಡೆ ಎಲ್ಲ ರೀತಿಯ ಶಾಸ್ತ್ರಗಳು ಮಾಡೋದಕ್ಕೆ ಶುರು ಮಾಡ್ಕೋತಾರೆ ಸಂಗೀತ ಮತ್ತೆ ಅಜಿತ್ ತಂದೆ ಇಬ್ರು ಕೂಡ. ಇತ್ತ ಕಡೆ ಅಜಿತ್ ಕೂಡ ಅಲ್ಲೇ ಫೈಟ್ ಮಾಡ್ತಾನೆ, ಭೂಮಿಗೆ ಹಾರ ಹಾಕೋದು, ಇಲ್ಲಿ ಕೂಡ ಹಾರ ಚೇಂಜ್ ಆಗ್ತದೆ ಅಪ್ಪ ಅಮ್ಮನ ನಡುವೆ. ಜೊತೆಗೆ ಅತ್ತ ಕಡೆ ಮರುಮಾಂಗಲ್ಯ ಧಾರಣೆಯ ಸಮಯ ಬರ್ತಿದ್ದಾಗನೇ ಇಲ್ಲಿ ಸಂಗೀತ ಅವ್ರಿಗೆ ಮರುಮಾಂಗಲ್ಯ ಧಾರಣೆಯನ್ನು ಅವರ ಯಜಮಾನರು ಮಾಡ್ತಿದ್ದಾಗನೇ ಅತ್ತ ಕಡೆ ಅಜಿತ್ ಕೂಡ ರೌಡಿಯಿಂದ ಆ ಒಂದು ಮಾಂಗಲ್ಯ ಸರುವನ್ನ ಕಿತ್ಕೋತಾರೆ. ತದನಂತರ ರೌಡಿಯನ್ನ ಸದಾಶಿವ್ ಅವರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ನಾನು ನೋಡ್ಕೋತೀನಿ ಸಾಹೇಬ್ರೆ, ನೀವು ಪೂಜೆಗೆ ಹೋಗಿ ಅಂತ ಹೇಳ್ತಾರೆ. ಅಯ್ಯೋ ಅಲ್ಲಿ ಸಮಯ ಮೀರಿ ಹೋಗ್ತಿದ್ಯಲ್ಲ, ಅಯ್ಯೋ ಅಪ್ಪ ಅಮ್ಮನ ಮರುಮಾಂಗಲ್ಯ ಧಾರಣೆ ಹಾಗೆ ಹೋಯ್ತೇನು ಅಂತ ಅನ್ಕೋತಿರ್ತಾರೆ ಅಜಿತ್. ತದನಂತರ ಈ ಕಡೆ ಮಾಂಗಲ್ಯನ ನಾನೇ ಹಾಕ್ಲಾ ಅಂತ ಅಜಿತ್ ಕೇಳಿದಕ್ಕೆ ನೀವೇ ಹಾಕಿದ್ದಲ್ವ ಮೊದಲು ಕೂಡ, ಅದಕ್ಕೇನಂತೆ ಹಾಕಿ ಅಂತ ಭೂಮಿ ಕೂಡ ಹೇಳ್ತಾರೆ. ಅದೇ ಒಂದು ಮರು ಮಾಂಗಲ್ಯ ಧಾರಣೆ ಮಾಡೋ ಸಮಯದಲ್ಲಿ ಇಲ್ಲೂ ಕೂಡ ಅಜಿತ್ ಆ ಭೂಮಿಗೆ ಮತ್ತೆ ಮರು ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ. ತದನಂತರ ಇಲ್ಲಿ ಭೂಮಿ ನನಗೆ ಹೇಗಾಗೋಗಿತ್ತು ಗೊತ್ತಾ, ಈ ಮಾಂಗಲ್ಯ ಸರ್ವನ್ನ ಕಿತ್ಕೊಂಡು ಹೋದಾಗ ಅಂತ ಹೇಳಿದಾಗ ಈ ಕಡೆ ಅಚ್ಯುತ್ ಅದು ಜಸ್ಟ್ ಕಾಂಟ್ಯಾಕ್ಟ್ ಮ್ಯಾರೇಜ್ದಲ್ವಾ ಅಂತ ಹೇಳ್ತಾರೆ. ಕಾಂಟ್ಯಾಕ್ಟ್ ಮ್ಯಾರೇಜ್ದಾಗಿದ್ರು ಕೂಡ ನನಗೆ ಅದು ಈಗ ಅದು ನನ್ನ ಮಾಂಗಲ್ಯನೇ ಅಂತ ಹೇಳಿ ಭೂಮಿ ಹೇಳಿದಾಗ ಈ ಕಡೆ ಅಜಿತ್ಗೆ ಅನ್ಸುತ್ತೆ, ಏನಪ್ಪಾ ಇದು ಜಸ್ಟ್ ಕಾಂಟ್ಯಾಕ್ಟ್ ಮ್ಯಾರೇಜಿನ ಮಾಂಗಲ್ಯ ಸರಕ್ಕೆ ಇಷ್ಟು ಬೆಲೆ ಕೊಡ್ತಿದ್ದಾಳೆ ಅಂದರೆ ನಿಜಕ್ಕೂ ಕೂಡ ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಅವಳು ನಿಜವಾಗ್ಲೂ ನನ್ನ ಹೆಂಡತಿ ಅಂತ ಆದರೆ ಅವಳು ಎಷ್ಟು ಬೆಲೆ ಕೊಡಬೇಡ ಅಂತ ಹೇಳಿ ಇಲ್ಲಿ ಅಚ್ಯುತ್ಗೆ ಅನ್ಸುತ್ತೆ. ತದನಂತರ ಇಲ್ಲಿ ಭೂಮಿಯನ್ನು ಮತ್ತಷ್ಟು ಪ್ರೀತಿಸೋಕೆ ಮತ್ತಷ್ಟು ಅಭಿಮಾನಿಸೋಕೆ ಅಜಿತ್ ಶುರು ಮಾಡ್ಕೋತಿದ್ದಾರೆ. ನಂತರ ಲಕ್ಷ್ಮಕ್ಕ ಕೂಡ ಅಲ್ಲಿಗೆ ಬಂದಿದ್ದಾರೆ. ಈ ಕಡೆ ಕವಿತಮ್ಮ ಕೂಡ ಬಂದಿದ್ದಾರೆ, ಅಂದರೆ ಶಾರದಮ್ಮ ಕೂಡ ಬಂದಿದ್ದಾರೆ. ಇಲ್ಲಿ ಶಾರದಾ ಮತ್ತು ಲಕ್ಷ್ಮಕ್ಕ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬರ್ತಿದ್ದಾಗೆ ದೇವಿಯಾನಿಯನ್ನ ನೋಡ್ತಾರೆ ಶಾರದಾ ಅವರು. ದೇವಿಯಾನಿಯನ್ನ ನೋಡಿದ್ದೆ ಅವ್ರಿಗೆ ಹಳೇದೆಲ್ಲ ನೆನಪಾಗ್ಬಿಡತ್ತೆ. ಒಮ್ಮೆ ತಲೆ ತಿರ್ಗ್ದಾಗ ಆಗತ್ತೆ. ಜೊತೆಗೆ ತನ್ನ ಮಗಳ ಜೊತೆ ಓಡ್ ಹೋಗಿದ್ದು, ನಂತರ ತನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ದೇವಯಾನಿ, ಮಗಳು ತಪ್ಪಿಸ್ಕೊಂಡಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡತ್ತೆ. ತಕ್ಷಣ ಹೆದರ್ಕೊಂಡಿದ್ದೆ, ಲಕ್ಷ್ಮಕ್ಕನ ಜೊತೆ ಹೋಗ್ತಿದ್ದಂಥ ಶಾರದಾ ಅವರು ಅಲ್ಲೇ ಬಚ್ಚಿಟ್ಕೊಂಡ್ಬಿಡ್ತಾರೆ. ದೇವಯಾನಿ ಶಾರದಾ ಅವ್ರನ್ನ ನೋಡೋದಿಲ್ಲ. ತದನಂತರ ಇಲ್ಲಿ ಎಲ್ಲ ರೀತಿಯ ಒಂದು ಮರುಮಾಂಗಲ್ಯ ಧಾರಣೆಯ ಕೂಡ ಆಗತ್ತೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಅಲ್ಲಿಗೆ ಬರ್ತಾರೆ. ಏನಿದು ಇವಾಗ ಬರ್ತಿದ್ದಾರಲ್ಲ, ಏನಾಯಿತು, ಇಷ್ಟೊತ್ತಾಯ್ತಲ್ಲ ಹೊರಗಡೆ ಹೋಗಿ ಅಂದಾಗ, ಅಯ್ಯೋ ಅತ್ತೆ ನಾನು ಹೊರಗಡೆ ಲಕ್ಷ್ಮಕ್ಕನ ಜೊತೆ ಮಾತಾಡೋಕೆ ಅಂತ ಹೋಗಿದ್ದೆ ಅಲ್ವಾ, ಆಗ ಯಾವುದೋ ರೌಡಿ ಬಂದು ನನ್ನ ತಾಳಿ ಸರವನ್ನು ಕಿತ್ಕೊಂಡ್ಬಿಟ್ಟ. ನಂತರ ಅಜಿತ್ ಸಾಹೇಬ್ರು ಬಂದು ಅದನ್ನು ಅವನ್ನ ಹೊಡೆದು ಬಡ್ದು ಮಾಡಿ ಮತ್ತೆ ಆ ಮಂಗಲ್ಯ ಸರವನ್ನು ಹಾಕಿದ್ರು ಅಂತ ಹೇಳಿದಾಗ, ಅಯ್ಯೋ ಸದ್ಯ ಒಳ್ಳೇದಾಯ್ತಲ್ಲ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾರೆ. ನಂತರ ಇಲ್ಲಿ ಗುರುಗಳು ಭೂಮಿಯ ಕೊರಳಲ್ಲಿರ್ತಕ್ಕಂಥ ಒಂದು ಮಾಂಗಲ್ಯವನ್ನು ನೋಡಿ ಮತ್ತೆ ಮರು ಮಾಂಗಲ್ಯ ಧಾರಣೆ ಆಗಿದೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ ಗುರುಗಳು. ಬಟ್ ಅದನ್ನು ಸಂಗೀತ ಅವರು ತಮಗೆ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಸಂಗೀತ ಅವರು ಗುರುಗಳ ಮರುಮಾಂಗಲ್ಯ ಧಾರಣೆ ಆಯ್ತಲ್ವಾ, ಈಗ ನನ್ನ ಗಂಡಂಗೇನೂ ಆಗೋದಿಲ್ಲ ಅಲ್ವಾ ಅಂತ ಹೇಳಿದಾಗ, ಮರುಮಾಂಗಲ್ಯ ಧಾರಣೆ ಆದಮೇಲೆ ಇದ್ದಂಥ ಎಲ್ಲ ಒಂದು ಅಪಶಕುನಗಳು ಕೂಡ ಎಲ್ಲ ಕೂಡ ಒಳ್ಳೇದಾಗಿದೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಎಲ್ಲವೂ ಕೂಡ ಒಳಿತಾಗಿದೆ ಅಂತ ಹೇಳ್ತಾರೆ. ನಂತರ ಸಂಗೀತ ಮತ್ತು ಅವ್ರ ಗಂಡ ಯಜಮಾನರು ಇಬ್ಬರು ಕೂಡ ಇಲ್ಲಿ ಗುರುಗಳ ಆಶೀರ್ವಾದವನ್ನು ಪಡ್ಕೋತಾರೆ. ನಂತರ ತಾಯಿಯ ಆಶೀರ್ವಾದವನ್ನು ಕೂಡ ಪಡ್ಕೋತಾರೆ. ನಂತರ ಇಲ್ಲಿ ಅಜಿತ್ ಕೂಡ ತಮ್ಮ ಮಂದು ಮದುವೆ ಆಗಿದೆ ಅಂತ ಅನ್ಕೊಂಡಿದ್ದೆ ಭೂಮಿ ಜೊತೆ ಗುರುಗಳ ಆಶೀರ್ವಾದವನ್ನು ತೆಗೆದುಕೋತಾರೆ. ಏನಪ್ಪಾ ಇದು, ನಮ್ಮದು ಮರುಮಾಂಗಲ್ಯ ಧಾರಣೆ ಆಗಿರೋದು, ನೀನೇ ಹೊಸದಾಗಿ ಮದುವೆ ಆಗಿರುವ ಹಾಗೆ ಗುರುಗಳ ಆಶೀರ್ವಾದ ತಗೋತಿದ್ಯಲ್ಲ ಅಂದಾಗ, ಏನಿದು ನಿಮ್ಮ ಆಶೀರ್ವಾದನೂ ಕೂಡ ತಗೋಬೇಕಾ, ಸರಿ ಆಯಿತು ತಗೋತೀನಿ ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಅಪ್ಪ ಅಮ್ಮನ ಆಶೀರ್ವಾದವನ್ನು ಕೂಡ ತಗೋತಾರೆ. ನಂತರ ಇಲ್ಲಿ ದೇವಿಯಾನಿಗೆ ಅಂಜುವಿಂದ ಕಾಲ್ ಬರುತ್ತೆ. ಹಾಗಾಗಿ ಅಂಜು ಜೊತೆ ಮಾತಾಡಿ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಅಂಜುನ ಜೊತೆ ಮಾತಾಡ್ತಾ ಫೋನಲ್ಲಿ ಬರ್ತಿರ್ತಾರೆ. ಅಪ್ಪು ಕೂಡ ಜೊತೆಯಲ್ಲೇ ಇರ್ತಾರೆ. ಈ ಕಡೆ ರಾತ್ರೋರಾತ್ರಿ ಮರುಮಾಂಗಲ್ಯ ಧಾರಣೆ ಅಂತ ಫಿಕ್ಸ್ ಆಯಿತು. ಯಾರನ್ನೂ ಏನು ಕರೆದಿಲ್ಲ, ಮನೆಯವರೇ ಮಾಡ್ತಿರೋದು. ಬಟ್ ನಚ್ಚಿ ಸಂಗೀತ ಫ್ರೆಂಡ್ಸ್ಗೆ ಸ್ವಲ್ಪ ಇನ್ಫಾರ್ಮ್ ಮಾಡಿದ, ಅವರು ಕೂಡ ಬಂದಿದ್ರು ಅಂತ ಹೇಳ್ತಿರ್ತಾರೆ. ನಂತರ ಇಲ್ಲಿ ಅಪ್ಪು ಕೂಡ ಕಾಲಲ್ಲಿ ಮಾತನಾಡೋಕೆ ಶುರು ಮಾಡ್ಕೋತಾಳೆ. ಅಲ್ಲೇ ಶಾರದಾ ಅವರು ಇಲ್ಲಿ ದೇವಿಯಾನಿನ ನೋಡಿದೆ ಹಾಗೆ ಅಲ್ಲೇ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾರೆ ಹೆದರ್ಕೊಂಡು. ಈ ಕಡೆ ಶಾರದಾ ಅವರನ್ನ ಇನ್ನೂ ಕೂಡ ದೇವಯಾನಿ ನೋಡಿಲ್ಲ. ಈ ಕಡೆ ಅಪ್ಪು ಅಂಜು ಜೊತೆ ಮಾತಾಡ್ತಿದ್ದಾಳೆ. ನೋಡು ಅಂಜು, ಖಂಡಿತವಾಗ್ಲೂ ನಿನ್ನನ್ನು ವಾಪಸ್ ಕರ್ಸ್ಕೊಂಡೇ ಕರ್ಸ್ಕೋತೀವಿ, ನಿನ್ನ ಕರ್ಸ್ಕೊಳ್ಳೋಕೆ ಅತ್ತೆ ಏನಾದರೂ ಮಾಡೇ ಮಾಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಅಪ್ಪು ಕೂಡ ಮಾತನಾಡ್ತಿರ್ತಾರೆ. ತದನಂತರ ಇಲ್ಲಿ ಅಜಿತ್ ಸತ್ಯಣ್ಣನ ಹತ್ರ ಏನಪ್ಪ ಏನಾಯಿತು ಅಂತ ಹೇಳಿದಾಗ, ಮತ್ತೆ ಮದುವೆ ಆಗ್ಬಿಟ್ಟಿದ್ಯಾ ಅಂತೆಲ್ಲ ರೇಗಿಸ್ತಾರೆ ಅಜಿತ್ನ. ಮತ್ತಿನ್ನೇನು ಜಸ್ಟ್ ಪ್ರೀತಿ ಹೇಳ್ಕೊಳ್ಳೋದಲ್ವಾ, ಖಂಡಿತ ಹೇಳ್ಕೊಂಬಿಡು, ಹೇಗೂ ಮದುವೆ ಆಗಿದೆಯಾ, ಪ್ರೀತಿ ನಿವೇದನೆನೇ ಕೂಡ ಮಾಡ್ಕೊಂಬಿಡು ಅಂತ ಅಜಿತ್ಗೆ ಹೇಳಿದಾಗ, ಖಂಡಿತ ಮಾಡ್ತೀನಿ ಅಣ್ಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಇನ್ನೇನು ಭೂಮಿ ಜೊತೆ ಅವ್ನು ಪ್ರೀತಿ ನಿವೇದನೆ ಮಾಡ್ಕೊಳ್ಳಿ ಅಂತ ಹೇಳಿ ವಾಕಿಂಗ್ ಹೋಗೋಣ ಬಾ ನಚ್ಚಿ ಅಂತ ನಚ್ಚಿನ ಸತ್ಯನ ಕರೆದುಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಭೂಮಿ ಬಂದಾಗ ಈ ಕಡೆ ಅಜಿತ್ಗೆ ಏನೇ ಮಾಡಬೇಕು, ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಭೂಮಿ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಏನು ಸಾಹೇಬ್ರೆ ಅಂತ ಹೇಳ್ತಿದ್ರೆ ಹೇಗೆ ಮಾತಾಡೋದು ಅಂತ ಗೊತ್ತಿಲ್ಲ. ಈ ಕಡೆ ದೇವ್ರ ಕಡೆಯಿಂದ ಒಂದು ವರ ಹೂ ಕೂಡ ಸಿಕ್ಬಿಡುತ್ತೆ. ತದನಂತರ ಇಲ್ಲಿ ಅಚ್ಯುತ ತನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ ಇಲ್ಲಿ ಭೂಮಿ ಜೊತೆ. ಅದರ ನಡುವೆ ಇಲ್ಲಿ ಭೂಮಿ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಬೇಕು. ಅಷ್ಟರಲ್ಲಿ ಲಕ್ಷ್ಮಕ್ಕ ಅಲ್ಲಿಗೆ ಬಂದಿರ್ತಾರೆ. ಲಕ್ಷ್ಮಕ್ಕಂಗೆ ಭೂಮಿ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ಒಂದು ವಿಷಯ ಕಿವಿಗೆ ಬಿದ್ದಿರತ್ತೆ. ಹಾಗಾಗಿ ತುಂಬಾ ಸಿಟ್ಟು ಮಾಡ್ಕೊಂಡಿರ್ತಾರೆ. ಏನಿದು ಭೂಮಿ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು, ಈ ರೀತಿ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳ ಅಂತ ಅಂದ್ಕೊಂಡಿದ್ದೆ. ಅಲ್ಲಿಗೆ ತುಂಬಾ ಕೋಪದಿಂದ ಬರ್ತಾರೆ. ಕೋಪದಿಂದ ಬಂದು ಭೂಮಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಭೂಮಿಯ ಕಪಾಳಕ್ಕೆ ಬಾರಿಸ್ತಿದ್ದಾಗೆ ಯಾಕೆ ಏನಾಯಿತು ಅಂತ ಹೇಳಿ ಭೂಮಿಯ ಜೊತೆ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ತುಂಬಾ ಸಿಟ್ಟಲ್ಲಿ ಇರ್ತಕ್ಕಂಥ ಲಕ್ಷ್ಮಕ್ಕ, ಈ ಭೂಮಿ ಏನು ಅನ್ಕೊಂಡಿದ್ಯಾ ನೀನು? ನೀನು ಪ್ರೆಗ್ನೆಂಟ್ ಆಗಿದ್ಯಾ ಅಂತ ನಿಜಕ್ಕೂ ನಿನಗೆ ಏನು ತಲೆ ಕಟ್ಟಿದ್ಯಾ? ಬುದ್ಧಿ ಇದೆಯಾ ನಿನಗೆ? ನಿನಗೇನಾದರೂ ಮಗು ಆದರೆ ಆ ಮಗುಗೆ ಅಪ್ಪ ಯಾರು ಅಂತ ಹೇಳ್ತೀಯಾ? ನೀನು ಆಗಿರೋದು ಕಾಂಟ್ರಾಕ್ಟ್ ಮ್ಯಾರೇಜ್ ಎಲ್ಲವನ್ನೂ ಕೂಡ ಮರೆತು ಇಂಥ ಕೆಲಸ ಯಾಕೆ ಮಾಡ್ಕೊಳಕ್ಕೆ ಹೋದೆ ಅಂತ ಹೇಳಿ ಲಕ್ಷ್ಮಕ್ಕ ಭೂಮಿನ ತರಾಟೆಗೆ ತಗೋತಿದ್ದಾರೆ. ಆಗ ಭೂಮಿ, ಅಯ್ಯೋ ಲಕ್ಷ್ಮಕ್ಕ ದಯವಿಟ್ಟು ನನ್ನ ಮಾತನ್ನ ಕೇಳಿ ಅಂದಾಗ, ಏನು ಕೇಳೋದು, ಏನು ಮಾಡ್ಕೊಂಡಿದ್ಯಾ ಅನ್ನೋದು ಗೊತ್ತಾಗ್ತಿಲ್ವಾ ನಿನಗೆ ಅಂತ ಹೇಳಿ ಲಕ್ಷ್ಮಕ್ಕ ಹೇಳ್ತಿರ್ತಾರೆ. ಈ ಕಡೆ ಅಜಿತ್ ಕೂಡ ಏನೋ ಹೇಳಲಿಕ್ಕೆ ಅಂತ ಟ್ರೈ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಇಡೀ ಫ್ಯಾಮಿಲಿ, ಅಜಿತ್ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ಅಜಿತ್ ಫ್ಯಾಮಿಲಿ ಬರ್ತಿದ್ದಾಗೆ ಎಲ್ಲ ಕೇಳಿಸ್ಕೊಂಡ್ಬಿಟ್ರ ಅಂತ ಅಂದ್ಕೊಂಡು ಶಾಕ್ ಆಗ್ತಾರೆ. ಬಟ್ ಏನನ್ನ ಕೂಡ ಕೇಳಿಸ್ಕೊಂಡಿರುವುದಿಲ್ಲ, ಏನೋ ಒಂಥರ ಮ್ಯಾನೇಜ್ ಮಾಡಿರ್ತಾರೆ. ನಂತರ ಇಲ್ಲಿ ಲಕ್ಷ್ಮಕ್ಕನ ಹತ್ರ ಭೂಮಿ, ಲಕ್ಷ್ಮಕ್ಕ ನಿಜಕ್ಕೂ ಹೇಳಬೇಕು ಅಂದರೆ ಮನೆಯವರೆಲ್ಲ ತಪ್ಪು ತಿಳ್ಕೊಂಡಿದ್ದು, ನನಗೆ ಪಾನಿಪುರಿ ತಿಂದು ಆ ರೀತಿ ಪಿತ್ತ ಆಗಿತ್ತು, ಅದನ್ನೇ ಅವರು ನಾನು ಪ್ರೆಗ್ನೆಂಟ್ ಅಂತ ಅಂದ್ಕೊಂಡಿದ್ರು, ರಿಪೋರ್ಟ್ ಕೂಡ ತಪ್ಪಾಗಿ ಬಂದಿತ್ತು ಅಷ್ಟೇ, ನಾನು ಯಾವುದೇ ರೀತಿ ಪ್ರೆಗ್ನೆಂಟ್ ಅಲ್ಲ ಅಂತಿರ್ತಾರೆ. ಈ ಕಡೆ ಅಜಿತ್ ಮತ್ತೆ ಮನೆಯವ್ರನ್ನೆಲ್ಲ ಕಳಿಸಿ ಭೂಮಿಗೆ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ ಬರ್ತಿರ್ತಾರೆ ಸತ್ಯಣ್ಣನ ಜೊತೆ. ಅಷ್ಟರಲ್ಲಿ ಲಕ್ಷ್ಮಕ್ಕಂಗೆ, ನಾನು ಯಾವತ್ತೂ ಕೂಡ ಭೂಮಿಯಾಗಿ ಹೇಗೆ ಹೋಗಿದ್ನೋ ಹಾಗೆ ವಾಪಸ್ ಬರ್ತೀನಿ, ಜಸ್ಟ್ ಕಾಂಟ್ರಾಕ್ಟ್ ಮ್ಯಾರೇಜ್ಗಷ್ಟೇ ಅಜಿತ್ ಸಾಹೇಬ್ರು ನನ್ನ ಗಂಡ, ನನ್ನ ಮನಸ್ಸಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಸ್ಥಾನವನ್ನು ನಾನು ಕೊಟ್ಟಿಲ್ಲ, ನಿನಗೆ ಪ್ರಾಮಿಸ್ ಮಾಡ್ತಿದ್ದೀನಿ, ನಾನು ಅದೇ ರೀತಿಯಾಗಿ ನಿನ್ನ ಭೂಮಿಯಾಗಿ ವಾಪಸ್ ಬರ್ತೀನಿ ಅಂತ ಹೇಳಿ ಲಕ್ಷ್ಮಕ್ಕಂಗೆ ಮಾತು ಕೊಡ್ತಾರೆ. ಅದನ್ನು ನೋಡಿದ್ದೆ ಪ್ರೀತಿಯನ್ನು ಹೇಳ್ಕೋಬೇಕು ಅಂತ ಬಂದದಂಥ ಅಚ್ಯುತ ಕುಸಿದು ಹೋಗ್ತಿದ್ದಾರೆ. ಇದರ ನಡುವೆ ದೇವಸ್ಥಾನದಲ್ಲಿ ಶಾರದಾ ಅವರನ್ನ ದೇವಯಾನಿ ನೋಡಿ ಬಿಡ್ತಾರ. ಎಲ್ಲರ ಕಣ್ಮುಂದೆ ಶಾರದಾ ಪ್ರತ್ಯಕ್ಷವಾಗ್ತಾರ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.